ಎಲ್ರಿಗೂ ನಮಸ್ಕಾರ. ನಾನು ಚೆನ್ನಾಗಿದ್ದೀನಿ, ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ತಿಳ್ಕೊಂಡಿದ್ದೀನಿ. ಯಾರೆಲ್ಲ ನನ್ನ ಚಾನಲ್ ನೋಡ್ತಿದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಒಂದು ಲೈಕ್ ಕೊಡಿ. ಬನ್ನಿ, ಇವತ್ತಿನ ಬ್ಲಾಗ್ ಸ್ಟಾರ್ಟ್ ಮಾಡೋಣ. ಇದು ಯೆಲ್ಲೋ ಕಲರು ಡಬಲ್ ಪೆಟಲು. ಒಂದು ದಿವಸಕ್ಕೆ ನೋಡಿ ನಾಲ್ಕು ಹೂ ಬಿಟ್ಟಿದೆ. ಅಂದ್ರೂ ಅದರಲ್ಲಿ ಇನ್ನೂ ಎಷ್ಟೊಂದು ದಪ್ಪ ದಪ್ಪ ಮೊಗ್ಗುಗಳನ್ನು ಸಹ ಇದೆ. ಇವತ್ತು ಸ್ವಲ್ಪ ಟೊಮೊಟೊ ಗಿಡದಲ್ಲಿ ಕಾಯೆಲ್ಲ ಭಾರ ಆಗ್ಬಿಟ್ಟು ಗಿಡದಲ್ಲಿ ಅದೆಲ್ಲ ಕೆಳಗಡೆ ಬಿದ್ದಿದೆ, ಅದೆಲ್ಲನೂ ಕ್ಲೀನ್ ಮಾಡಬೇಕು ಇವತ್ತು. ಇನ್ನು ನೋಡಿ, ಇದು ಪಿಂಕು ತುಂಬ ಚೆನ್ನಾಗಿದೆ ಕಲರ್ ಅಂತೂ. ಇದು ಡಬಲ್ ಪೆಟಲು ನೋಡಿ, ಅದು ಎಷ್ಟು ಚಿಕ್ಕ ಗಿಡದಲ್ಲೇ ಡೈಲಿ ಒಂದೊಂದು ಹೂವಂತೂ ಸಿಗ್ತಾನೆ ಇರುತ್ತೆ. ಇದು ಅಷ್ಟೇ, ಅಂದರೆ ಇದು ಸಿಂಗಲ್ ಪೆಟಲು ಪಿಂಕು, ಅದು ಡಬಲ್ ಪೆಟಲು. ಈ ಸಿಂಗಲ್ ಪೆಟಲ್ ಪಿಂಕು ಮೂರು ಗಿಡ ಇದೆ ನನ್ನ ಗಾರ್ಡನಲ್ಲಿ. ಫಸ್ಟು ಒಂದು ಹಳೆ ಗಿಡ ಇತ್ತು ನೋಡಿ, ಅದು ಹೋಯ್ತದು. ಇನ್ನು ಇದು ಆರೆಂಜ್ ಕಲರು, ಇದು ಅಷ್ಟೇ ಡಬಲ್ ಪೆಟಲು. ತುಂಬ ಚೆನ್ನಾಗಿ ಇವಾಗ ದಾಸವಾಳ ಹೂವೆಲ್ಲ ಬಿಡ್ತಾ ಇದೆ ನೋಡಿ. ಇದು ಇನ್ನು ಬೀನ್ಸು, ಇದನ್ನು ನಾನು ಬೀಜಕ್ಕೆ ಅಂತ ಬಿಟ್ಟಿದ್ದೀನಿ. ಅದರಲ್ಲೂ ಗೊಂಚಲು ಗೊಂಚಲಾಗಿ ಬಿಟ್ಟಿದೆ ಇದು ಬೀನ್ಸು. ಅಂದರೆ ಇದನ್ನು ನಾನು ಬೀಜ ಲಾಲ್ಬಾಗಿಂದ ತಗೊಬಂದು ಹಾಕಿದ್ದು. ಅಂದರೆ ಸ್ವಲ್ಪ ಬೀಜಗಳನ್ನ ಕೇಳಿದವರಿಗೆಲ್ಲ ಕೊಟ್ಬಿಟ್ಟು ನನಗೇನೆ ಬೀಜ ಎಲ್ಲ ಖಾಲಿ ಆಗಿಬಿಟ್ಟಿದೆ. ಹಂಗಾಗಿ ಸ್ವಲ್ಪ ಇವತ್ತು ಇದನ್ನು ಬೀಜ ಮಾಡ್ಕೊಳ್ಳೋಣ ಅಂತ ಅಂದ್ಬಿಟ್ಟು ನಾನು ಅದನ್ನು ಹಂಗೆ ಬಿಟ್ಟಿದ್ದೀನಿ. ಅದರಲ್ಲೂ ಈ ಮಳೆಗಾಲದಲ್ಲಿ ಬೀಜ ಹಾಕೋದು ಸ್ವಲ್ಪ ಕಡಿಮೆನೇ, ಏನೂ ಮಾಡೋಕ್ಕಾಗೋದಿಲ್ಲ ಇವಾಗ ನನಗದು ಬೀಜ ಬೇಕಲ್ಲ, ಹಾಗಾಗಿ ಬಿಟ್ಟಿದ್ದೀನಿ. ಇನ್ನು ನೋಡಿ, ಟೊಮೊಟೊ ಗಿಡ ಎಲ್ಲ ಕಾಯಿ ಎಲ್ಲ ಜಾಸ್ತಿ ಆಗಿಬಿಟ್ಟು ಕಾಯಿ ಅದು ಬಳ್ಳಿಗೆ ಭಾರ ಆಗ್ಬಿಟ್ಟು ಎಲ್ಲ ಜೋತ್ ಬಿದ್ದುಬಿಟ್ಟಿದೆ. ಅದನ್ನೆಲ್ಲನೂ ಇವತ್ತು ಅದು ಕೆಳಗಡೆ ಎಲ್ಲ ಇರುತ್ತಲ್ಲ ಎಲೆ, ಅದೆಲ್ಲ ಕ್ಲೀನ್ ಮಾಡಿ ಅದಕ್ಕೆ ಒಂದು ಕೋಲ್ ಸಪೋರ್ಟ್ ಕಟ್ಟಿ ದಾರ ಕಟ್ಟಬೇಕು. ಒಂದು ಕೈಲಿ ಫೋನ್ ಇದೆ, ಒಂದು ಕೈಲಿ ಕೆಲಸ ಮಾಡೋಕ್ಕಾಗೋದಿಲ್ಲ, ಹಂಗಾಗಿ ಅದು ಕಟ್ಟೋದೆಲ್ಲ ತೋರ್ಸೋಕ್ಕಾಗಿಲ್ಲ. ಅದಕ್ಕೆ ನಾನು ಅದು ಆ ದಾರಾನ ಹಿಂಗೆ ಹಿಡಿದ್ಬಿಟ್ಟು ತೋರಿಸಿದ್ದೀನಿ ಅಷ್ಟೇ. ಇನ್ನು ಇದು ಅಷ್ಟೇ ಡಬಲ್ ಪೆಟಲು ರೆಡ್ ಕಲರು ದಾಸವಾಳ, ದಪ್ಪ ದಪ್ಪ ಹೂ ಬಿಡುತ್ತೆ. ಅದರಲ್ಲೂ ಅಷ್ಟೇ ನಾನು ಟೊಮೊಟೊ ಸಸಿಗಳನ್ನ ಇಟ್ಟಿದ್ದೀನಿ. ಅದು ನೋಡಿ ಹೆಂಗಾಗಿದೆ, ಅದು ಎಲ್ಲ ಕೆಳಗಡೆ ಬಗ್ಬಿಟ್ಟಿದೆ ನೋಡಿ ಅಲ್ಲಿ ಪಾಟೊಳಗೆ. ನಾನು ಸುಮಾರು ವೀಡಿಯೋದಲ್ಲೂ ಸಹ ಹೇಳಿದ್ದೀನಿ, ನಾನು ಯಾವುದೇ ಒಂದು ಪಾಟಲ್ಲಾದ್ರೂ ಅಷ್ಟೇ ಖಾಲಿ ಬಿಡೋದಿಲ್ಲ. ಏನಾದರೂ ಟೊಮೊಟೊ ಸಸಿನೋ ಅಥವಾ ಬೇರೆ ಏನಾದರೂ ಸಸಿಗಳನ್ನ ಇಟ್ಟಿರ್ತೀನಿ. ಯಾಕೆ ಅಂದರೆ ನಾವು ಒಂದೊಂದೇ ಗಿಡ ನೆಡ್ತಾ ಹೋಯ್ತು ಅಂದರೆ ಮಣ್ಣು ವೇಸ್ಟು ನಮಗೆ, ಮತ್ತು ಪಾಟು ವೇಸ್ಟು. ಹಾಗಾಗಿ ನಾನು ಎಲ್ಲ ಪಾಟಲ್ಲೂ ಎರಡೆರಡು ಎಕ್ಸ್ಟ್ರಾ ಬೇರೆ ಏನಾದರೂ ಸಸಿಗಳನ್ನ ಇಟ್ಟಿರ್ತೀನಿ. ಈ ಜಾನಿ ಅಲ್ಲಿ ಓಡಾಡಿ ಓಡಾಡಿ ನೋಡಿ ಅದು ಮೊಗ್ಗೆಲ್ಲ ಉದುರ್ಸೇ ಬಿಟ್ಟಿದ್ದಾನೆ. ಹಂಗಾಗಿ ಸ್ವಲ್ಪ ಅದನ್ನು ಬೇರೆ ಕಡೆ ಇಟ್ಟಿದ್ದೀನಿ. ಅಂದರೆ ಅಲ್ಲೇ ಪಕ್ಕದಲ್ಲೇ ಅದು ಮೊಗ್ಗಿರೋದನ್ನು ಆ ಕಡೆ ತಿರ್ಸಿದ್ದೀನಿ, ಇವನಿಗೆ ತಗೊಳ್ಬಾರ್ದು ಓಡಾಡೋವಾಗ ಅನ್ನೋ ಥರ. ಇನ್ನು ದಾಳಿಂಬೆ ಗಿಡದಲ್ಲಂತೂ ತುಂಬ ಚೆನ್ನಾಗಿ ಕಾಯೆಲ್ಲ ಕಟ್ಟುತ್ತಾ ಇದೆ. ಅದನ್ನು ಅಷ್ಟೇ ಅಲ್ಲಿ ಓಡಾಡೋಕೆ ಆಗ್ತಾ ಇರಲಿಲ್ಲ, ಅದು ಫುಲ್ಲು ಅಳ್ಕೊಂಬಿಟ್ಟು ಅದು ಕೈಗೆಲ್ಲ ಮುಳ್ಳೆಲ್ಲ ತಾಕ್ತಾ ಇತ್ತು ಅಂದ್ಬಿಟ್ಟು ಅದನ್ನು ನಾನು ಅದು ಒಂದು ದಾರ ಹಾಕ್ಬಿಟ್ಟು ಕಟ್ಟಿದ್ದೀನಿ. ಬೇಸನಲ್ಲಿ ನಾನು ಸೊಪ್ಪು ಹಾಕಿದ್ದೆ, ಮತ್ತು ಅದರಲ್ಲಿನೂ ಈ ಕಿಚನ್ ವೇಸ್ಟು ಎಲ್ಲ ಹಾಕಿದ್ಮೇಲೆ ಅದು ಟೊಮೊಟೊ ಎಲ್ಲ ಹಾಕಿ ಇರ್ತದಲ್ಲ, ಅದೆಲ್ಲ ಟೊಮೊಟೊ ಸೊಸಿ ಎಲ್ಲ ಬಂದಿದ್ದಾವೆ ನೋಡಿ. ಅದರಲ್ಲೂ ಅಷ್ಟೇ ಅದು ಕೆಳಗಡೆ ಅದು ಎಲ್ಲ ಬೆಳ್ಕೊಂಡಿರುತ್ತಲ್ಲ ಅದು ನೋಡಿ, ಈ ಥರ ಎಲೆ ಎಲ್ಲ ಕಟ್ ಮಾಡಿ ತೆಗೆದುಬಿಡ್ಬೇಕು. ಆ ಥರ ತೆಗೆದಾಗಲೇ ಅದು ಚೆನ್ನಾಗಿ ಗಾಳಿ ಆಡೋದಕ್ಕೆ ನಾವು ಅನುಕೂಲ ಮಾಡಿಕೊಡ್ಬೇಕು. ಹಾಗಾಗಿ ಇವತ್ತು ನಾನು ಟೊಮೊಟೊ ಗಿಡ ಎಲ್ಲನೂ ಈ ಥರ ಕ್ಲೀನ್ ಮಾಡಿ ಒಂದು ಕೋಲಿಟ್ಟು ಸಪೋರ್ಟಿಗೆ ಅದನ್ನೆಲ್ಲ ದಾರ ಹಾಕಿ ಕಟ್ಟುತ್ತಾ ಇದ್ದೀನಿ ನೋಡಿ. ಇವಾಗ ಕಟ್ಟಿದ ಮೇಲೆ ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ. ಇನ್ನು ಕೊತ್ತಂಬರಿ ಅಂತೂ ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ.
ಅದು ಬೀಜ ಹಾಕಿದ್ದು ನಾನು ಒಂದು ವಿಡಿಯೋನೂ ಸಹ ಹಾಕಿದ್ದೀನಿ. ಅದರಲ್ಲಿ ಅಣ್ಣೆ ಸೊಪ್ಪು ಉಟ್ಕೊಂಡಿದೆ. ಈ ಥರ ಒಂದು ಅಣ್ಣೆ ಸೊಪ್ಪು ಏನಾದರೂ ನಿಮಗೆ ಸಿಕ್ಕಿದಾಗ ಅಲ್ಲಿ ಹೊಲದಲ್ಲೆಲ್ಲಾದರೂ ಸಿಗುತ್ತಲ್ಲ ಬೀಜ, ಅದನ್ನು ತಂದು ಹಾಕ್ಕೊಂಡಾಗ ಅದನ್ನು ಮತ್ತೆ ನಾವೇ ರಿಪೀಟು ಬೀಜನೂ ಸಹ ಮಾಡ್ಕೋಬಹುದು. ಜಾನಿ ನೋಡಿ ಬಿಸಿಲು ಅಂತ ಸೋಲಾರ್ ಕೆಳಗಡೆ ಮಲಗಿದ್ದಾನೆ. ನನಗಂತೂ ಕರಳೆ ಕಿತ್ತು ಬಂದಂಗೆ ಆಗುತ್ತೆ ಪಾಪ ಅವ್ನು ಮಲಗಿರೋದು ನೋಡಿದ್ರೆ. ಇದು ಡಬಲ್ ಪೆಟಲು, ಇದು ಆರೆಂಜು, ಅಂದರೆ ಇದೇ ಒಂಥರ ಆರೆಂಜು. ಗಿಡದಲ್ಲಿ ಇವಾಗ ಹೂವು ಸ್ಟಾರ್ಟ್ ಆಗಿದೆ. ಇದು ಫಸ್ಟ್ ಹೂವು ಬಿಟ್ಟಿದೆ ನೋಡಿ, ಎಷ್ಟು ದಪ್ಪ ದಪ್ಪ ಹೂವೆಲ್ಲ ಬಿಡುತ್ತೆ ಇದರಲ್ಲಿ ಅಂದರೆ ತುಂಬ ಚೆನ್ನಾಗೂ ಸಹ ಹೂವು ಬಿಡುತ್ತೆ. ಅವಾಗಲೇ ನಾನು ತೋರಿಸಿದ್ದು ಅದೇ ಒಂಥರ ಆರೆಂಜು, ಇದೇ ಒಂಥರ ಆರೆಂಜು, ಅಂದರೆ ಇದೇ ಒಂಥರ ಹೂವು ಸೈಜು ಹೂವು ಬರುತ್ತೆ, ಅದೇ ಬೇರೆ ಥರ ಬರುತ್ತೆ. ಇನ್ನು ಇದು ಸೇವಂತಿಗೆ ಗಿಡ ನೋಡಿ, ಕೆಳಗಡೆ ಎಲ್ಲ ಬಾಗ್ಬಿಟ್ಟಿದೆ. ಇದು ಅಷ್ಟೇ ಮೊಗ್ಗೆಲ್ಲ ಆಗಿದೆ. ಅಂದರೆ ಅದು ಮೊಗ್ಗು ಜಾಸ್ತಿ ಆದಂಗೆ ಅದು ಬಾಗ್ಬಿಡುತ್ತೆ ಗಿಡಗಳು, ಯಾವುದೇ ಗಿಡಗಳಾದ್ರೂ ಅಷ್ಟೇ. ಅದನ್ನು ಸಹ ನಾನು ಅಲ್ಲೊಂದು ದಾರ ಹಾಕ್ಬಿಟ್ಟು ಕಟ್ಟಿದ್ದೀನಿ ನೋಡಿ. ಇನ್ನು ಅದು ಅದು ಮುರ್ದು ಮುರಿದೇ ಹೋಗುತ್ತೆ. ಇದು ಸೇವಂತಿಗೆ ಗಿಡ ಕೆಲವೊಂದು ತುಂಬ ಸೂಕ್ಷ್ಮ ಇರುತ್ತೆ. ಸ್ವಲ್ಪ ಏನಾದರೂ ಕೆಲಸ ಮಾಡ್ಬೇಕಾದ್ರೆ ಹಿಂಗೆ ಟಚ್ ಆದ್ರೂ ಅದು ಮುರಿದೋಗುತ್ತೆ. ಆ ಮುರಿದೋಗಿದ್ದನ್ನು ನಾನು ಬಿಸಾಕಿಲ್ಲ. ಈ ಥರ ಯಾವುದಾದ್ರೂ ಒಂದು ಪಾಟಲ್ಲಿ ಹಿಂಗೆ ಸಿಕ್ಸಿರ್ತೀನಿ, ಅದು ಚೆನ್ನಾಗಿ ಚಿಗುರು ಬಂದು ಬೇರೂ ಸಹ ಬಂದಿರುತ್ತೆ ನೋಡಿ. ಇದು ಅಷ್ಟೇ ಗುಲಾಬಿ ಗಿಡದಲ್ಲಿ ನಾನು ಸುಮ್ಮನೆ ಒಂದು ಕಡ್ಡಿನ ಹಿಂಗೆ ನೆಟ್ಟಿದ್ದೆ, ಅದನ್ನು ಅಷ್ಟು ಚೆನ್ನಾಗಿ ಚಿಗುರು ಬಂದು ಮೊಗ್ಗುನು ಸ್ಟಾರ್ಟ್ ಆಗಿದೆ ಅದರಲ್ಲಿ. ಈ ಥರ ನಾನು ಯಾವುದೇ ಒಂದು ಕಡ್ಡಿನಾದ್ರೂ ಅಷ್ಟೇ ಬಿಸಾಕೋದಿಲ್ಲ, ಅಲ್ಲಿ ಸಿಗ್ಸಿರ್ತೀನಿ, ಅದು ಚೆನ್ನಾಗಿ ಬಂದಿರುತ್ತೆ. ಇದು ಹಲಸಂಡೆಕಾಯಿ ಥರ ಇತ್ತಲ್ಲ, ಒಂಥರ ಲಾಂಗ್ ಬೀನ್ಸ್ ಥರ, ಅದೆಲ್ಲ ಕಾಯೆಲ್ಲ ಮುಗೀತು. ಹಂಗಾಗಿ ಇದನ್ನೆಲ್ಲ ಕ್ಲೀನ್ ಮಾಡ್ತಾ ಇದ್ದೀನಿ ಇವಾಗ. ಅಂದರೆ ಬೇರೆ ಬೀಜ ಹಾಕಿದ್ದೆ, ಅದು ಸಸಿ ಎಲ್ಲ ಬಂದಿದೆ. ಹಂಗಾಗಿ ಇದೆಲ್ಲ ತೆಗೆದ್ಬಿಟ್ಟು ಇವಾಗ ಅದನ್ನು ಹೊಸ್ದಾಗಿ ಸಸಿ ಇಟ್ಟು ಅದು ಕೋಲುಗಳನ್ನು ಸಹ ತೆಗೆದಿದ್ದೀನಿ. ಅದು ಬಳ್ಳಿ ಸ್ಟಾರ್ಟ್ ಆದಾದಮೇಲೆ ಇಡೋಣ ಅಂದ್ಬಿಟ್ಟು. ನೋಡಿ ಅಲ್ಲಿ ನಾನು ಕೆಲಸ ಮಾಡ್ತಾಯಿದ್ರೆ ನಮ್ಮ ಜಾನಿಯವ್ರು ನೋಡಿ ಏನು ಮಾಡ್ತಿದ್ದಾರೆ ನೋಡಿ. ಇದ್ರಲ್ಲಿ ಫಸ್ಟ್ಗೆ ನಾನು ಗಾರ್ಡನ್ ವೇಸ್ಟ್ ಎಲ್ಲ ತುಂಬಿಸಿದ್ದೆ. ಇದು ಗಿಡನೂ ಮುಗೀತು, ಹಾಗಾಗಿ ಅದು ಚೀಲನೂ ಹೋಗ್ಬಿಟ್ಟಿದೆ, ಅದು ತೆಗ್ದಿದ್ದೀನಿ ನೋಡಿ. ಅಲ್ಲಿ ಗೊಬ್ಬರ ಎಷ್ಟು ಚೆನ್ನಾಗಿ ಗೊಬ್ಬರ ಆಗಿದೆ ನೋಡಿ. ನಾನು ಹೆಚ್ಚಾಗಿ ಕಾಂಪೋಸ್ಟಿಗೆಲ್ಲ ಹಾಕೋದಿಲ್ಲ, ನಾನು ಡೈರೆಕ್ಟಾಗಿ ಈ ಥರ ಪಾಟಲ್ಲಾಗಲಿ ಅಥವಾ ಚೀಲದಲ್ಲಾಗಲಿ ತುಂಬಿಸ್ಬಿಟ್ಟು ನಾನು ಗಿಡ ಇಟ್ಟಿರ್ತೀನಿ. ಆಮೇಲೆ ಆ ಗಿಡನೂ ನಮ್ಗೆ ಅದರಿಂದ ಕಾಯಿನೂ ಸಿಕ್ಕಿರುತ್ತೆ, ಮತ್ತು ಅದು ಚೆನ್ನಾಗಿ ಕೊಳ್ತು ಗೊಬ್ಬರನೂ ಆಗಿರುತ್ತೆ. ಇವಾಗ ನೋಡಿ ಅದು ಗಿಡ ಮುಗೀತು, ಅಷ್ಟರೊಳಗೆ ನೋಡಿ ನನಗೆ ಎಷ್ಟು ಚೆನ್ನಾಗಿ ಗೊಬ್ಬರನೂ ರೆಡಿಯಾಗಿದೆ. ನಾನು ಹೆಚ್ಚಾಗಿ ಇದೇ ಥರನೇ ಗೊಬ್ಬರ ಮಾಡ್ಕೊಳೋದು, ಕಾಂಪೋಸ್ಟಿಗೆಲ್ಲ ಹಾಕಿ ನನಗೆ ಕಾಯೋಷ್ಟು ಪೇಷನ್ಸು ನನಗಿಲ್ಲ, ಹಂಗಾಗಿ ನಾನು ಇದೇ ಥರ ಡೈರೆಕ್ಟಾಗಿ ಮಾಡ್ಕೊಳ್ಳೋದು. ಇನ್ನು ನೆಕ್ಸ್ಟ್ ನೋಡಿ ಆ ಬಳ್ಳಿ ಎಲ್ಲ ಕ್ಲೀನ್ ಮಾಡಿದ್ನಲ್ಲ, ಅದನ್ನು ನಾನು ಇವಾಗ ಪಾಟು ಖಾಲಿ ಇದ್ದಂಥವಕ್ಕೆ ಮತ್ತೆ ಇವಾಗ ಅದರೊಳಗೆ ನಾನು
ನೋಡಿ ಹೆಂಗ ಏನಪ್ಪಲ್ಲಿ ಆ ಹೋಗ್ ಮನೆಗೆ, ಮನೆಗೆ ಹೋಗುವ ಚನು. ಎಲ್ಲಿಗೆ ಬರ್ತಿ? ಹಾಂ, ಎಲ್ಲಿಗೆ ಬರ್ತೀಯಾ? ಹಾಂ, ಎಲ್ಲಿಗೆ ಬರ್ತೀಯಪ್ಪ? ಎಲ್ಲಿಗೆ ಬರ್ತೀಯ? ಇಲ್ಲಿ ನೋಡಿ, ಎಲ್ಲಿಗೆ ಹೋಯ್ತಿ ಮಗ್ನೆ? ಹೋಗು ಮನೆಗೆ ಹೋಗು. ನೋಡು ಕೆಲಸ ಮಾಡೋಣ ನೋಡಿ ಇಲ್ಲಿ ಕೆಲಸವ ಕೆಲಸ ಮಾಡೋಣ, ಹೋಗು ಮನೆಗೆ. ಚನು ಚನು ಮನೆಗೆ ಹೋಗು ಮಗ್ನೆ, ಹೋಗು. ತೆಗೆದುಬಿಟ್ಟ ಊರು ಬಾಯ ಊರಗ್ಲವ ಪೋಲಿ ಒಂದು ಗುಂಡಣ್ಣ, ಹೋಗು ಮನೆಗೆ ಹೋಗು.
ನೋಡಿ ಈ ಥರ ಅವ್ನು ನಾನು ಕೆಲಸ ಮಾಡ್ತಿತ್ತು ಅಂದರೆ ಅಲ್ಲಿ ಬರ್ತಾನೆ. ಈ ಚಿಕ್ಕ ಮಕ್ಕಳು ಎಷ್ಟು ಹಠ ಮಾಡ್ತವೆ ನೋಡಿ, ಆ ಥರ ಮಾಡ್ತಾನೆ. ಇದು ಡೇರೆ ಹೂವಿನ ಗಿಡ, ಇದರಲ್ಲೂ ಚೆನ್ನಾಗಿ ಮೊಗ್ಗೆಲ್ಲ ಆಗಿದೆ. ಅದು ಯಾಕೋ ಸರಿ ಕ್ಯಾಮ್ರಾ ಕಾಣಿಸಿಲ್ಲ, ಅದು ಸರಿಗೆ ಬಂದಿಲ್ಲ. ಅದು ನೋಡಿ, ಇದು ಅದೆಲ್ಲ ಕ್ಲೀನ್ ಮಾಡಿ ನೋಡಿ ಒಂದು ಲೈನಲ್ಲಿ ಇಷ್ಟು ಕ ವೇಸ್ಟ್ ಸಿಕ್ಕಿದೆ. ಅಂದರೆ ಈ ಕಡೆ ಸೈಡು ಸೋಲಾರ್ ಸೈಡು ಗಿಡಗಳನ್ನ ಇಟ್ಟಿದ್ದೀನಲ್ಲ, ಅದರಲ್ಲಿ ಟೊಮೊಟೊ ಗಿಡ ಎಲ್ಲ ಕ್ಲೀನ್ ಮಾಡಿದೆ. ಅದರಲ್ಲಿ ನೋಡಿ ಇಷ್ಟು ವೇಸ್ಟ್ ಸಿಕ್ಕಿದೆ ಒಂದು ಲೈನಲ್ಲಿ ಇಷ್ಟು. ಇನ್ನೊಂದು ಮೆಟ್ಲು ಕಡೆ ಬರ್ತೀವಲ್ಲ, ಆ ಕಡೆ ಲೈನ್ಗಳಲ್ಲಿ ಈ ಥರ ವೇಸ್ಟ್ ಎಲ್ಲ ಸಿಕ್ಕಿದಾಗ ನಾವು ಕಾಂಪೋಸ್ಟಿಗೆ ಹಾಕ್ಕೊಂಡು ಗೊಬ್ಬರನೂ ಸಹ ಮಾಡ್ಕೋಬೋದು. ನನ್ನ ಗಾರ್ಡನಲ್ಲಿ ನಾನು ಹೆಚ್ಚಾಗಿ ಇದೇ ಥರನೇ ನಾನು ಗೊಬ್ಬರ ರೆಡಿ ಮಾಡ್ಕೊಳ್ಳೋ ಅಂಥದ್ದು. ಅವಾಗೆ ನಾನು ಪಾಟಲ್ಲಿ ತುಂಬಿಸಿ ತೋರಿಸಿದ್ನಲ್ಲ, ಆ ಥರ ಪಾಟಲ್ಲಿ ತುಂಬಿಸ್ಬಿಟ್ಟು ಅದ್ರ ಮೇಲೆ ಮಣ್ಣು ಮುಚ್ಚಿತು ಅಂದರೆ ಅದು ಕ್ಲೀನಾಗಿ ಗೊಬ್ಬರನೂ ರೆಡಿಯಾಗುತ್ತೆ. ಅದು ಒಂದು ಲೈನದ್ದು ಮಾತ್ರ ನಾನು ತೋರಿಸಿದ್ದೀನಿ ಅಷ್ಟೇ, ಇನ್ನೊಂದು ಲೈನ್ದು ತೋರಿಸಿಲ್ಲ ನಾನು, ಯಾಕೆಂದರೆ ವೀಡಿಯೋ ಲೆಂತಿ ಆಗುತ್ತೆ ಅನ್ನೋದಕ್ಕೋಸ್ಕರ ತೋರಿಸಿಲ್ಲ. ಕೆಲಸ ಎಲ್ಲ ಮುಗಿಸಿ ನೋಡಿ ಇಷ್ಟು ಸಿಕ್ಕಿದೆ ನನಗೆ. ಅಂದರೆ ಡೈಲಿ ನನಗೆ ದಾಸವಾಳ ಸಿಗ್ತಾನೆ ಇರುತ್ತೆ. ಹಾಗಾಗಿ ಸೇವಂತಿಗೆ ಹೂವನ್ನ ನಾನು ಹೆಚ್ಚಾಗಿ ಹಾರ್ವೆಸ್ಟ್ ಮಾಡೋದಿಲ್ಲ, ಹಾಗಾಗಿ ಗಿಡದಲ್ಲಿನೇ ಜಾಸ್ತಿ ಇರುತ್ತೆ. ನಾನು ಹಾಕೋ ವಿಡಿಯೋಯಿಂದ ನಿಮಗೆ ಉಪಯೋಗ ಇದ್ದರೆ ಬೇರೆಯವ್ರಿಗೂ ಶೇರ್ ಮಾಡಿ, ಹಾಗೆ ಒಂದು ಲೈಕ್ ಮಾಡೋದು ಮರಿಬೇಡಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಎಲ್ರಿಗೂ ಟೇಕ್ ಕೇರ್, ಬಾಯ್.